ಬೆಳಗಾವಿಯ ಇಲ್ಲಿನ ನೋಂದಣಾಧಿಕಾರಿ ಕಚೇರಿಯಲ್ಲಿ ಇನ್ಚಾರ್ಜ್ ಉಪನೋಂದಣಾಧಿಕಾರಿ ಆಗಿರುವ ಸಚಿನ್ ಮಂಡೇದರ ಹಾಗೂ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನೀಲಜಿ ಗ್ರಾಮದ ಪಶು ವೈದ್ಯಕೀಯ ಪರೀಕ್ಷಕ ಸಂಜಯ್ ದುರ್ಗಣ್ಣನವರ ಅವರ ಮನೆ ಹಾಗೂ ಕಚೇರಿಗಳ ಮೇಲೆ ಶುಕ್ರವಾರ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದು, ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತು ಹಾಗೂ ದಾಖಲೆಗಳನ್ನು ವಶಕ್ಕೆ ಪಡೆಯಲಾಗಿದೆ. ಸಚಿನ್ ಅವರ ಮನೆಗಳು, ಕಚೇರಿ ಹಾಗೂ ಸಂಬಂಧಿಕರ ಮನೆ ಸೇರಿ ಐದು ಕಡೆ ದಾಳಿ ನಡೆಸಲಾಗಿದ್ದು, 2.50 ಕೋಟಿಗೂ ಅಧಿಕ ಆಸ್ತಿ ಪತ್ತೆಯಾಗಿದೆ. ಸಂಜಯ ದುರ್ಗಣ್ಣನವರ ಅವರಿಗೆ ಸೇರಿದ ಮೂರು ಸ್ಥಳಗಳ ಪರಿಶೀಲನೆ ನಡೆಸಿದ್ದು, 1.5 ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿ ಸಿಕ್ಕಿದೆ. 42 ಲಕ್ಷದ ಮನೆ, 4 ಲಕ್ಷದ ಹೊಲ, 4.77 ಲಕ್ಷದ ನಿವೇಶನ, 10 ಲಕ್ಷ ಬೆಲೆ ಬಾಳುವ ಚಿನ್ನಾಭರಣ, 4.5 ಲಕ್ಷದ ವಾಹನಗಳು, 8.86 ಲಕ್ಷ ರೂಪಾಯಿ ಮೌಲ್ಯದ ಇತರೆ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಲೋಕಾಯುಕ್ತ ಎಸ್ಪಿ ಹನುಮಂತರಾಯ ನೇತೃತ್ವದಲ್ಲಿ ಬೆಳ್ಳಂಬೆಳಗ್ಗೆ 6ರಿಂದ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದರು. ಮಧ್ಯರಾತ್ರಿ 12 ಗಂಟೆಯ ನಂತರವೂ ದಾಖಲೆಗಳ ಪರಿಶೀಲನೆ ಮುಂದುವರೆದಿದೆ. ಪ್ರತಿನಿಧಿ ಮಹಾದೇವ ಕಾಂಬ್ಳೆ, ರಾಯಭಾಗ.
ಇನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಬೆಳ್ಳಂಬೆಳಗ್ಗೆ ಸುಮಾರು ಬೆಳಗ್ಗೆ 6 ಗಂಟೆಯಿಂದ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾ ಇರುವಂತದ್ದು. ಸಂಜಯ್ ದುರ್ಗಣ್ಣ ಅನ್ನುವಂತಹ ಒಬ್ಬ ವೈದ್ಯಾಧಿಕಾರಿಯ ಮನೆಯ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಈಗ ಬೆಳಗ್ಗೆಯಿಂದ ಈಗ ಸುಮಾರು ಮಧ್ಯರಾತ್ರಿ 12 ಗಂಟೆ ಆದರೂ ಕೂಡ ಅಧಿಕಾರಿಗಳು ಇಲ್ಲೇ ಠಿಕಾಣಿಯನ್ನ ಹೂಡಿರುವಂತದ್ದು. ಮಧ್ಯಾಹ್ನ ಇಲ್ಲೇ ಊಟವನ್ನು ಮಾಡಿರುವಂತದ್ದು. ಅದೇ ರೀತಿ ರಾತ್ರಿ ಹೊತ್ತಿಗೆ ಕೂಡ ಇಲ್ಲೇ ಊಟವನ್ನ ಮಾಡಿಕೊಂಡು ದುರ್ಗಣ್ಣವರ ಅನ್ನುವಂತಹ ಒಬ್ಬ ವ್ಯಕ್ತಿಯ ಮನೆಯ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಇದೇ ರೀತಿ ಎಷ್ಟು ಬಂಗಾರ ಸಿಕ್ಕಿದೆ, ಎಷ್ಟು ಬೆಳ್ಳಿ ಸಿಕ್ಕಿದೆ ಅನ್ನುವಂತಹ ಸ್ಪಷ್ಟ ಮಾಹಿತಿಯನ್ನು ಲಭ್ಯವಾಗಿಲ್ಲ. ಅದೇ ರೀತಿ 1.50 ಕೋಟಿದ ಅಧಿಕ ಮೌಲ್ಯದ ಆಸ್ತಿಯನ್ನ ಜಪ್ತಿಯನ್ನ ಮಾಡಿರುವಂತದ್ದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಮೇಲಧಿಕಾರಿಗಳು ಬಂದ ನಂತರ ನಮಗೆ ಮಾಹಿತಿಯನ್ನು ಒದಗಿಸ್ತವೆ ಅಂತ ಹೇಳಿದ್ದಾರೆ. ಅದೇ ರೀತಿ ಮೇಲೆ ಅಧಿಕಾರಿಗಳು ಇನ್ನೂ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಅಧಿಕಾರಿಗಳು ಕೆಳಗೆ ಬಂದ ಮೇಲೆ ಯಾವ ಯಾವ ವಸ್ತುಗಳನ್ನ ಅವರು ಜಪ್ತಿಯನ್ನ ಮಾಡಿದ್ರು ಮತ್ತೆ ಯಾವ ದಾಖಲೆಗಳನ್ನ ಜಪ್ತಿ ಮಾಡಿದ್ರು ಅವರ ಮುಖಾಂತರ ನಾವು ತಿಳಿದುಕೊಳ್ಳಬೇಕಾಗಿರುವಂತದ್ದು. ಈಗ ವಾಹನಗಳು ಕೂಡ ನೋಡಬಹುದು, ವಾಹನಗಳು ಪಾರ್ಕ್ ಅನ್ನು ಮಾಡಿರುವಂತದ್ದು. ಅದೇ ರೀತಿ ದುರ್ಗನವರು ಅನ್ನುವಂತಹ ಒಂದು ಪಶು ವೈದ್ಯಾಧಿಕಾರಿಗಳ ಅದು ನಿವಾಸ ಆಗಿರುವಂತದ್ದು. ಈ ನಿವಾಸದಲ್ಲಿ ಅಧಿಕಾರಿಗಳು 12 ಗಂಟೆ ಆದ್ರೂ ಕೂಡ ಇಲ್ಲೇ ಠಿಕಾಣಿಯನ್ನ ಹೂಡಿರುವಂತದ್ದು.